Hi hello friends, welcome to my channel Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಮನೆಯವರು ಎಲ್ಲರೂ ಕೂಡ ಮ್ಯೂಸಿಕ್ ಫಂಕ್ಷನನ್ನು ಮಾಡ್ತಾ ಇರ್ತಾರೆ. ಹಾಗೆ ಅಂತ್ಯಾಕ್ಷರಿ ಇವಾಗ ನಡೀತಾ ಇರುತ್ತೆ. ಅಂತ್ಯಾಕ್ಷರಿ ನಡೀತಾ ಇರಬೇಕಾದ್ರೆ ಒಂದು ಕಡೆ ಒಂದು ಟೀಮ್ ಇದ್ದರೆ ಇನ್ನೊಂದು ಕಡೆ ಇನ್ನೊಂದು ಟೀಮ್ ಇರುತ್ತೆ. ಈ ಕಡೆ ಲವ್ ಬರ್ಡ್ಸ್ ಎಲ್ಲ ಏನೇನಿದ್ದಾರೋ ಅದೇ ರೀತಿ ತುಂಬಾ ಖುಷಿ ಖುಷಿಯಾಗಿ ಸಾಂಗನ್ನು ಸೆಲೆಕ್ಟ್ ಮಾಡ್ಕೊಳ್ತಾರೆ. ಇವಾಗ ಕಾವೇರಿ ಅಗಸ್ತ್ಯನ ಮೇಲೆ ಸಾಂಗನ್ನು ಸೆಲೆಕ್ಟ್ ಮಾಡ್ಕೊಂಡು ಹಾಡ್ತಾ ಇರ್ತಾರೆ. ವಿವೇಕ್ ಮತ್ತು ಹನಿಕಾ ಇಬ್ಬರು ಕೂಡ ಅವರಿಗೆ ಮ್ಯಾಚ್ ಆಗೋ ರೀತಿ ಹಾಡ್ತಾ ಇದ್ದರೆ, ಇನ್ನೊಂದು ಕಡೆ ಶಶಿ ಮತ್ತು ಈ ಅಂಬಿಕಾ ಇಬ್ಬರು ಕೂಡ ಅವರಿಬ್ಬರು ಮ್ಯಾಚ್ ಆಗೋ ರೀತಿ ಸಾಂಗನ್ನು ಸೆಲೆಕ್ಟ್ ಮಾಡಿಕೊಂಡು ಹಾಡ್ತಾ ಇರ್ತಾರೆ. ಟೋಟಲಿ ಈ ಮೂಮೆಂಟ್ಸು ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಇರ್ತಾರೆ. ಆದರೆ ಕಾವೇರಿ ಹಾಡನ್ನು ಹಾಡಬೇಕಾದ್ರೆ ಈ ಕಡೆ ಹನಿಕಾ ಮತ್ತು ಅಂಬಿಕಾ ಬೃಂದ ಮೂರು ಜನನೂ ಕೂಡ ಹುರ್ಕೊಳ್ತಾ ಇರ್ತಾರೆ. ಅಗಸ್ತ್ಯನಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ ಕಾವೇರಿ ಹಾಡೋದನ್ನು ನೋಡಿಬಿಟ್ಟು. ಇದನ್ನೆಲ್ಲನೂ ಕೂಡ ಈ ಕಡೆ ಧ್ರುವ ಅವರು ತುಂಬಾ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಇನ್ನು ಕಾವೇರಿ ಹಾಡ್ತಾ ಇರಬೇಕಾದ್ರೆ ಅಗಸ್ತ್ಯನ ಮುಖದಲ್ಲಿ ನಗು ಹರಳುತ್ತೆ, ಅವನ ಮುಖದಲ್ಲಿ ಸಂತೋಷ ಕಾಣಿಸುತ್ತೆ ಅನ್ನೋದನ್ನು ಧ್ರುವ ಅಬ್ಸರ್ವ್ ಮಾಡಿರ್ತಾನೆ. ಫೈನಲಿ ಈ ಅಂತ್ಯಾಕ್ಷರಿ ಎಲ್ಲ ಮುಗ್ದೋಗ್ಬಿಟ್ಟಿರುತ್ತೆ. ಅಂತ್ಯಾಕ್ಷರಿ ಮುಗ್ದೋದಾಗ ಲಾಸ್ಟಿಗೆ ಈ ಕಡೆ ಕಾವೇರಿಗೆ ಬೇಜಾರಾಗೋ ರೀತಿ ಒಂದು ಇನ್ಸಿಡೆಂಟ್ ಕೂಡ ನಡೆಯುತ್ತೆ. ಅದು ಏನಪ್ಪ ಅಂತಂದರೆ, ಹಾಡಲ್ಲೇ ಅಗಸ್ತ್ಯ ಬಂದ್ಬಿಟ್ಟು ಪ್ರಪೋಸ್ ಮಾಡೋ ರೀತಿ ಒಂದು ಹೂವು ಬೊಕ್ಕೆನ ಹಿಡ್ಕೊಂಡು ಕುತ್ಕೊಂಡ್ಬಿಟ್ಟಿರ್ತಾನೆ. ಅದನ್ನು ಕಿತ್ಕೊಂಡು ವೃಂದ ನನಗೆ ಅಂತಲೇ ಅಂದ್ಕೊಂಡು ತುಂಬಾ ಖುಷಿಯಾಗಿ ಅವಳು ಕೂಡ ಹಾಡನ್ನು ಹಾಡ್ಕೊಂಡು ಇರ್ತಾಳೆ. ಆಗ ಕಾವೇರಿಗೆ ತುಂಬಾ ಬೇಜಾರಾಗುತ್ತೆ, ಅಲ್ಲಿಂದ ಹೊಟ್ಟೋಗ್ಬಿಡ್ತಾಳೆ. ಇನ್ನು ಅಗಸ್ತ್ಯನು ಕೂಡ ಒಂದು ಕಡೆ ಯೋಚನೆ ಮಾಡಿಕೊಂಡು ನಿಂತ್ಕೊಂಡಿರ್ತಾರೆ. ಅಲ್ಲಿಗೆ ಧ್ರುವ ಬರ್ತಾನೆ. ಧ್ರುವ ಬಂದ್ಬಿಟ್ಟು, ಅಗಸ್ತ್ಯ ನಾನು ನಿನ್ನ ಹತ್ರ ಏನೋ ಕೇಳಬೇಕು ಅಂತ ಇದ್ದೀನಿ ಅಂತ ಅಂತ ಹೇಳ್ತಾನೆ. ಏನೋ ಇದೆಲ್ಲ ಫಾರ್ಮಾಲಿಟೀಸು, ಕೇಳೋ ಅದೇನು, ನನ್ನ ನಿನ್ನ ಮಧ್ಯೆ ಯಾವುದೋ ಇದೆಲ್ಲ ಅಂತ ಹೇಳಿ ಅಗಸ್ತ್ಯ ಹೇಳ್ತಾನೆ. ಕೇಳ್ತೀನಿ, ಆದರೆ ನೀನು ನಿಜನೇ ಹೇಳಬೇಕು ಅಂತ ಹೇಳಿ ಧ್ರುವ ಹೇಳಿದಾಗ ಸರಿ ಆಯಿತು ಕೇಳು ಅಂತ ಹೇಳಿ ಹೇಳ್ತಾನೆ. ಆಗ ನಿನಗೆ ಈ ಮದುವೆ ಇಷ್ಟ ಇದೆಯೇನೋ, ನಾನು ನೋಡ್ತಾನೆ ಇದ್ದೀನಿ ಆವಾಗಿಂದನೂ ನಿನ್ನನ್ನು ತುಂಬ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ನಾನು ಬಂದಾಗ ನೀನು ಕಾವೇರಿನ ಪರಿಚಯ ಮಾಡಿಸ್ಕೊಟ್ಟಾಗ ಇದ್ದಂತಹ ನಿನ್ನ ಮುಖದಲ್ಲಿ ನಗು ಆಮೇಲೆ ನಾನು ನೋಡಲೇ ಇಲ್ಲ. ಕಾವೇರಿ ಮೇಲೆ ನಿನಗೆ ಪ್ರೀತಿ ಮತ್ತು ಕಾಳಜಿ ಎರಡೂ ಕೂಡ ತುಂಬ ಇದೆ ಅಂತ ಗೊತ್ತಾಗ್ತಾ ಇದೆ. ಆದರೆ ನಿನ್ನ ಫ್ಯಾನ್ ಫಿಯಾನ್ಸಿನ ಪರಿಚಯ ಮಾಡಿಕೊಡ್ಬೇಕಾದ್ರೆ ಅದು ಯಾವುದೂ ಇರಲಿಲ್ಲ. ಏನೋ ಇದೆಲ್ಲ, ಈ ಮದುವೆ ನಿನಗೆ ಇಷ್ಟ ಇದೆಯಾ ಇಲ್ವಾ ಅಂತ ಹೇಳಿ ಕೇಳ್ತಾನೆ. ಹೌದು ಕಣೋ, ನೀನು ಅಬ್ಸರ್ವ್ ಮಾಡಿರೋದು ಕರೆಕ್ಟಾಗಿದೆ, ನನಗೆ ಈ ಮದುವೆ ಇಷ್ಟ ಇಲ್ಲ, ಆಲ್ರೆಡಿ ನನಗೆ ಮದುವೆ ಆಗಿದೆ ಅಂತ ಹೇಳಿ ಅಗಸ್ತ್ಯ ಹೇಳ್ತಾನೆ. ಏನೋ ಹೇಳ್ತಾ ಇದೆಯಾ, ಆಲ್ರೆಡಿ ನಿನಗೆ ಮದುವೆ ಆಗಿದೆಯಾ, ಆಗಿದ್ದರೆ ಕಾವೇರಿ? ಹೌದು ಕಣೋ, ಕಾವೇರಿನೇ ನನ್ನ ಹೆಂಡ್ತಿ ಅಂತ ಹೇಳಿ ಅಗಸ್ತ್ಯ ಹೇಳ್ತಾನೆ. ಇನ್ನು ಮತ್ತೆ ಏನೋ ನಿನಗೆ ತಲೆಗಿಲೆ ಕೆಟ್ಟಿದ್ಯಾ, ಹುಚ್ಚಿಡ್ದಿದ್ಯಾ ನಿನಗೆ, ನಿನಗೆ ಮದುವೆ ಆಗಿದೆ, ಪಕ್ಕದಲ್ಲೇ ಹೆಂಡ್ತಿ ಇದ್ದಾಳೆ, ಆದರೂ ಕೂಡ ಇವ್ರ ಜೊತೆಗೆ ನೀನು ಎಲ್ಲ ಶಾಸ್ತ್ರನೂ ಕೂಡ ಮಾಡಿಕೊಂಡು ಇವ್ರ ಜೊತೆಗೆ ಮದುವೆ ಆಗೋದಕ್ಕೆ ಹೊರಟಿದ್ಯಾ, ಮತ್ತೆ ಇನ್ನೊಂದು ಮದುವೆ ಆಗ್ತೀಯಾ ನೀನು ಅಂತ ಹೇಳಿಬಿಟ್ಟು ಧ್ರುವ ಜೋರಾಗಿ ಕೇಳೋದಕ್ಕೆ ಶುರು ಮಾಡ್ತಾನೆ. ಇಲ್ಲ ಕಣೋ, ನಾನು ಒಂದು ಪರಿಸ್ಥಿತಿಲಿ ತಾಳಿ ಕಟ್ಟೋ ಅಂಥ ಸಂದರ್ಭ ನನಗೆ ಬಂತು.
ಅದೇನೋ ಆಯಿತು, ಅದೇಗೋ ತಾಳಿ ಕಟ್ತೆ ನೀನು ಕಾವೇರಿಗೆ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಹೌದು ಕಣೋ, ಕಾವೇರಿ ಅವ್ರದ್ದು ಒಂದು ರೌಡಿ ಜೊತೆ ಮದುವೆ ಆಗಿತ್ತು. ಅವನು ಕಾವೇರಿ ಅವ್ರ ಹತ್ರ ತುಂಬ ಒರಟಾಗಿ ಹಾಗೆ ಏನೋ ಒಂದು ಮಾತನ್ನು ಕೂಡ ತಗೊಂಡಿದ್ದ ಅನ್ನೋದನ್ನು ಸೀಕ್ರೆಟಾಗಿ ಹೇಳ್ತಾನೆ. ಅವನು ತಾಳಿ ಕಟ್ತಾ ಇರಬೇಕಾದ್ರೆ ಪಮ್ಮಿ ನನ್ನ ಹತ್ರ ಮಾತು ತಗೊಂಡ್ರು, ಪಮ್ಮಿ ನೀನು ಕಾವೇರಿನ ಮದುವೆ ಆಗಲೇಬೇಕು, ನೀನು ಈ ಮದುವೆ ಆದರೆ ಹಿಂದೆ ಆಗಿರೋ ಘಟನೆ ಎಲ್ಲನೂ ಮರೆತು ನಾನು ನೆಮ್ಮದಿಯಾಗಿ ಇರ್ತೀನಿ ಅಂತ ಹೇಳಿದರು. ಹಾಗೆಯೇ ನನ್ನ ಮದುವೆ ನಿಂತೋಯ್ತು ಅನ್ನೋ ಒಂದು ಕಾರಣಕ್ಕೆ ತಾತ ಹಾಸಿಗೆ ಹಿಡಿದು ಅದರಲ್ಲೇ ಹೋಗ್ಬಿಟ್ರು ಕಣೋ. ನನ್ನನ್ನು ಮೂರು ವರ್ಷದಿಂದ ಪಮ್ಮಿನೂ ಕೂಡ ಮಾತಾಡಿಸ್ತಾ ಇರಲಿಲ್ಲ, ಆದರೆ ಎಲ್ಲನೂ ಸರಿ ಹೋಗುತ್ತೆ ಅನ್ನೋ ಕಾರಣಕ್ಕೆ ಕಾವೇರಿ ಅವರಿಗೆ ತಾಳಿ ಕಟ್ಟಿದೆ. ಆದರೆ ಕಾವೇರಿಗೆ ಅಂತಂದರೆ ನನಗೆ ಮುಂಚೆ ಆಗ್ತಾನೆ ಇರಲಿಲ್ಲ, ಆದರೆ ಈಗ ಕಾವೇರಿ ಇಲ್ದೇ ನನ್ನ ಜೀವನ ಇಲ್ಲ, ನಾನು ಕಾವೇರಿನ ಯಾರಿಗೂ ಕೂಡ ಬಿಟ್ಕೊಡೋ ಮಾತೇ ಇಲ್ಲ ಕಣೋ. ಇಷ್ಟೆಲ್ಲ ಮುಂದುವರಿತಾ ಇದ್ದೀನಿ ಅಂದರೆ ನನಗೆ ಯಾವುದಾದ್ರೂ ಒಂದು ಶಕ್ತಿ ನನ್ನನ್ನು ಕಾಪಾಡೇ ಕಾಪಾಡುತ್ತೆ ಅನ್ನೋ ಒಂದು ಧೈರ್ಯದ ಮೇಲೆ ನಾನು ಈ ರೀತಿಯಾಗಿ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇದಕ್ಕೆ ಧ್ರುವನೂ ಕೂಡ ಸಪೋರ್ಟ್ ಮಾಡ್ತಾನೆ. ನಿನ್ನನ್ನು ನಿನ್ನ ಪ್ರೀತಿನ ಯಾವತ್ತೂ ಕೈ ಬಿಡೋದಕ್ಕೆ ಆ ಭಗವಂತ ಬಿಡೋದಿಲ್ಲ ಅನ್ನೋ ಒಂದು ಭರವಸೆನ ಧ್ರುವನೂ ಕೂಡ ಹೇಳ್ತಾನೆ. ಆಗ ಅಗಸ್ತ್ಯನಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.